ರಾಜಗೋಪಾಲ್ ನಗರ್ ವೈಟ್ ಫೀಲ್ಡ್ ಮಾದೇಪುರ ಈ ಮೂರು ಸ್ಟೇಷನ್ ಸೇರಿ ಟೋಟಲ್ ಐವತ್ತೆಂಟು ಟೂ ವೀಲರ್ಸ್ ಅದರಲ್ಲಿ ಬೇರೆ ಬೇರೆ ಟೈಪ್ ಇದೆ ನಿಮ್ಗೆ ನೀವು ನೋಡಿದ್ರೆ ಫೋಟೋಲಿತ್ತು ಸೊ ಅಂದಾಜು ಮೂವತ್ತಾರು ಲಕ್ಷದ ಬೆ ವ್ಯಾಲ್ಯೂದು ಇದೆ ಈ ಮೂರು ಸ್ಟೇಷನ್ ಅವರು ಇದು ಮಾಡಿದ್ದಾರೆ ಇದರಲ್ಲಿ ಕೆಲವು ಕೇಸಸ್ ನಮ್ಮ ಸಿಟಿ ವ್ಯಾಪ್ತಿಯದ್ದು ಇದೆ ಕೆಲವು ಔಟ್ಸ್ಕರ್ಟ್ಸ್ದು ಇದೆ ಅಂದರೆ ರೂರಲ್ ಲಿಮಿಟ್ಸ್ದು ಕೂಡ ಇದೆ ಬಟ್ ಎಲ್ಲ ಸೇರಿ ಅವರು ಈಗ ಯಾರ್ಯಾರ ಆರೋಪಿಯವರು ಇದ್ದಾರೆ ಅವರೆಲ್ಲರಿಗೆ ಅರೆಸ್ಟ್ ಮಾಡಿ ಇನ್ನೂ ಸಿಗಬೇಕು ಅಂತ ಅವ್ರು ನಮ್ಮ ಅವರು ಹೇಳ್ತಾ ಇದ್ದಾರೆ ಸದ್ಯಕ್ಕೆ ಐವತ್ತೆಂಟು ಬೇರೆ ಬೇರೆ ರಾಜ್ಗೋಪಾಲ್ ನಗರಲ್ಲಿ ಹದಿನೆಂಟು ವೈಟ್ಫೀಲ್ಡಲ್ಲಿ ಹನ್ನೆರಡು ಮಹಾದೇವಪುರದಲ್ಲಿ ಒಂದು ಪ್ರಕರಣದಲ್ಲಿ ಹದಿನೇಳು ಇನ್ನೊಂದು ಪ್ರಕರಣದಲ್ಲಿ ಹನ್ನೊಂದು ಈ ಹನ್ನೊಂದು ಪ್ರಕರಣ ಹನ್ನೊಂದು ಬೈಕಲ್ಲಿ ಸಿಕ್ಕಿದೆ ಅದರಲ್ಲಿ ಅವರು ಜುವೆನೈಲ್ ಆರೋಪಿ ಅದಕ್ಕೆ ಅವ್ರದ್ದು ಡೀಟೇಲ್ಸ್ ನಾವು ಕೊಡಲಿಕ್ಕಾಗಲ್ಲ ಆದರೂ ಇದು ಒಳ್ಳೆ ಕೆಲಸ ಮಾಡಿ ನಮ್ಮ ಎಲ್ಲ ಟೀಮ್ ಅವ್ರು ಮಾಡಿದ್ದಾರೆ ಇದು ನಿಮಗೆ ಗೊತ್ತಿದೆ ನಿ ನಿರಂತರವಾಗಿ ಸಿಟಿಯಲ್ಲಿ ಹೆಫ್ಟ್ ಆಗ್ತಾಯಿದೆ ಆದರೂ ನಮ್ಮ ಪೊಲೀಸ್ ಅವರು ಲಾಸ್ಟ್ ಮೀಟಲ್ಲಿ ನಾವು ಪ್ರೆಸ್ ಮೀಟಲ್ಲಿ ಹೇಳಿದ್ದೀವಿ ಅವರು ನಾವು ಸ್ಪೆಷಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ ಬೈಕ್ಸ್ ಏನಾದರೂ ಮಾಡಿ ಪತ್ತೆ ಮಾಡಲೇಬೇಕು ಸೊ ಇದು ಗ್ಯಾಂಗ್ ಗ್ಯಾಂಗ್ ಇದೆ ಒಂದು ಈ ಗ್ಯಾಂಗಿನೂ ಮುಂದಕ್ಕೆ ಈ ಥರ ಮಾಡಬಾರ್ದು ಅಂತ ನಾವು ನೋಡ್ಕೊಳ್ತೀವಿ ಹೊರಮಂಗಲ ಪೊಲೀಸ್ ಸ್ಟೇಷನಲ್ಲಿ ಹೈಡ್ರೋ ಗಾಂಜಾ ಅದು ಅದು ಒಂಜಾದ ಒನ್ ಕೆ ಜಿ ಏಟ್ ಗ್ರಾಮ್ಸ್ ವ್ಯಾಲ್ಯೂಡ್ ಅಪ್ ಟು ಅಬೌ ಅಪ್ರಾಕ್ಸಿಮೇಟ್ಲಿ ಒನ್ ಕ್ರೋರ್ ಇದರಲ್ಲಿ ಅವರು ಆರೋಪಿ ಅವರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಮತ್ತು ಅವ್ರು ಕಸ್ಟಡಿ ತೊಗೊಳ್ಲಿಕ್ಕೆ ಆಗಿದೆ ಯಾಕೆಂದರೆ ಅವ್ರ ಹೆಲ್ತ್ ಸರಿ ಇರಲಿಲ್ಲ ಸೊ ಇನ್ನೂ ಅವ್ರ ಕಡೆಯಿಂದ ಕೆಲವು ಮಾಹಿತಿ ಬಂದಿದೆ ಅದರ ಬಗ್ಗೆ ಕೂಡ ನಾವು ಪತ್ತೆ ಮಾಡ್ತೀವಿ ಇದು ಕೇರಳದಿಂದ ಬಂದಿದೆ ಅಂತ ಮೇಲ್ನೋಡಕ್ಕೆ ಬರ್ತಾ ಗೊತ್ತಾಗ್ತಾ ಇದೆ ಬಟ್ ಇಟ್ ಇಸ್ ಅ ಸೀರಿಯಸ್ ಇಶ್ಯೂ ಬಿಕಾಸ್ ಆ ಏರಿಯಾ ಫುಲ್ ಅದು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಏರಿಯಾ ಇದೆ ಮತ್ತು ಈ ಊರು ಕೂಡ ಅದೇ ಏರಿಯಾದಲ್ಲಿ ಓದಿ ಬಂದು ಬಂದರು ಅವರು ಆರೋಪಿಯವರು ಸೊ ವಿ ಆರ್ ಟ್ರೈ ಟು ಫೈಂಡ್ ಔಟ್ ದಿ ಲಿಂಕ್ಸ್ ಅವರು ಇಸ್ ಡನ್ ಎಮ್ ಎ ಇನ್ ಇಂಗ್ಲೀಷ್ ದಟ್ಸ್ ವೈ ನಾನು ಅದಕ್ಕೆ ಹೇಳಿದೆ ಆ ಏರಿಯಲ್ಲಿ ಫುಲ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದೆ ಸೊ ಅದು ಏನು ಯಾಕೆ ಆ ಕಡೆ ಸಿಕ್ಕಿದೆ ಅಂತ ಒನ್ ಕ್ರೋ ಒನ್ ಕೋಟಿ ಅಂದಾಜು ಬರ್ತಿದೆ ಅದು ಅಲ್ಸೂರ್ ಗೇಟ್ ವ್ಯಾಪ್ತಿಯಲ್ಲಿ ಒಂದು ಜಾನ್ವರಿ ತಿಂಗಳಲ್ಲಿ ಒಂದು ಕಂಪ್ಲೇಂಟ್ ಬಂದಿತ್ತು ಫೋರ್ತ್ ಎ ಸಿ ಜಿ ಎಮ್ ಕೋರ್ಟಿಂದ ಅದು ಪ್ರಕಾರ ಕೆಲವು ಡಾಕ್ಯುಮೆಂಟ್ಸ್ ಫೋರ್ಜ್ ಮಾಡಿ ಮತ್ತು ಫೇಕ್ ಆಧಾರ್ ಕಾರ್ಡ್ಸು ಒಂದು ರ್ಯಾಕೆಟ್ ಇತ್ತು ಅದೆಲ್ಲ ನಮ್ಮವರು ಭಾಳ ಒಳ್ಳೆಯ ಕೆಲಸ ಮಾಡಿ ಟೋಟಲ್ ಎಂಟು ಜನ ಆರೋಪಿಗೆ ಅವರು ಹಿಡಿದಿದ್ದಾರೆ ಅವರು ಇದರಲ್ಲಿ ಒಬ್ಬ ಆರೋಪಿಯವರು ಅವರು ಡುಪ್ಲಿಕೇಟ್ ಎಲ್ಲ ಮಾಡ್ತಿದ್ದರು ತಮ್ಮ ಇದರಲ್ಲಿ ಅಂಗಡಿಯಲ್ಲಿ ಮಿಕ್ಕಿದ ಬೇರೆ ಅವರು ಶ್ಯೂರಿಟಿಯಾಗಿ ಫಾಲ್ ಶ್ಯೂರಿಟಿಯಾಗಿ ಅಲ್ಲಿ ಎಫ್ ಆಗಿದ್ದಾರೆ ಅವರು ಬೇಲ್ಗೋಸ್ಕರ ಇದು ಹಳೆ ಕೂಡ ಒಂದು ಸರಿ ಕೇಸ್ ರಿಜಿಸ್ಟರ್ ಆಗಿದೆ ಅದರಲ್ಲಿ ಕೂಡ ಹನ್ನೆರಡು ಜನ ಆರೋಪಿಯವರು ಸಿಕ್ಕಿದ್ರು ಈ ಸರಿ ಎಂಟು ಜನ ಆರೋಪಿಯವರು ಟೋಟಲ್ ನಮ್ಮಲ್ಲಿ ಫರ್ಟಿ ಸೆವೆನ್ ಫೇಕ್ ಆಧಾರ್ ಕಾರ್ಡ್ಸ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಟು ಡಿಫ್ರೆಂಟ್ ಕೈಡ್ಸ್ ಆಫ್ ಡಾಕ್ಯುಮೆಂಟ್ಸ್ ಮತ್ತು ಪೆನ್ ಡ್ರೈವ್ ಮೊಬೈಲ್ ಫೋನ್ಸ್ ಆ್ಯಂಡ್ ಸ್ಟ್ಯಾಂಪ್ ಇದು ಸಿಕ್ಕಿದೆ ದ್ ಇಸ್ ವೆರಿ ಸೀರಿಯಸ್ ಇಶ್ಯೂ ಯಾಕೆಂದರೆ ಕೆಲವು ರೈತರವರು ಪಾಪ ಅವರು ಅವ್ರಿಗೆ ಬೇರೆ ರೀತಿ ಇದು ಆಗ್ತಾಯಿದೆ ಮೋಸ ಆಗ್ತಾಯಿದೆ ಬಟ್ ಇನ್ಫಾರ್ಮೇಷನ್ ಆಧಾರ ಮೇಲೆ ಇವರು ಒಂದಕ್ಕೆ ಒಂದು ಒಂದಕ್ಕೆ ಒಂದು ಬೇರೆ ಬೇರೆ ಡೇಟ್ಸಲ್ಲಿ ಫೋರ್ತ್ ನಾಲ್ಕನೇ ತಾರೀಕು ಆಮೇಲೆ ನಾಲ್ಕಿಂದ ಏಳನೇ ತಾರೀಕುವರೆಗೆ ಜುಲೈಯಲ್ಲಿ ಇದೆಲ್ಲ ಅರೆಸ್ಟ್ ಆಗಿದ್ದಾರೆ ಟೋಟಲ್ ಎಂಟು ಜನ ಆರೋಪಿ ಇವರು ಎಂಟು ಜನ ಅವರು ಫೋಟೋಸ್ ಅವ್ರದ್ದೇ ಇರ್ತಿದ್ರು ಆದರೆ ಡಾಕ್ಯುಮೆಂಟ್ಸ್ ಯಾವುದು ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇದೆ ಆ ತಕ್ಕಂತೆ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡ್ತಿದ್ರು ಶೇಷಾದ್ರಿಪುರಂ ಲಿಮಿಟ್ಸಲ್ಲಿ ಇದು ಬೇರೆ ಕೇಸ್ ಪ್ರಕರಣ ಇದೆ ಶೇಷಾದ್ರಿ ಪು ಪುರಂ ವ್ಯಾಪ್ತಿಯಲ್ಲಿ ಕಳೆದ ಒಂಬತ್ತನೇ ತಾರೀಕಿಗೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿತ್ತು ಆ ಕಂಪ್ಲೇಂಟ್ ಆಧಾರದ ಮೇಲೆ ನಮ್ಮ ಒಂದು ಸಿಟಿ ಪೊಲೀಸ್ ವತಿಯಿಂದ ಸೆಂಟ್ರಲ್ ಡಿವಿಷನ್ ಮತ್ತು ಸಿ ಬಿ ಅವರು ಒಂದು ಜಂಟಿಯಾಗಿ ತುಂಬ ಒಳ್ಳೆಯ ಕೆಲಸ ಮಾಡಿ ಎರಡು ಪ್ರತ್ಯೇಕವಾಗಿ ನಮ್ಮ ಕ್ರೈಮ್ ಟೀಮ್ ಸಿ ಸಿ ಬಿ ಟೀಮ್ ಪ್ಲಸ್ ಸೆಂಟ್ರಲ್ ಡಿವಿಷನ್ದು ಲೆಲ್ ಆಫೀಸರ್ಸ್ ನಮ್ಮ ಜಾಯಿಂಟ್ ಕಮಿಷನರ್ ವೆಸ್ಟ್ ಅವರೆಲ್ಲ ಸೇರಿ ಇದರಲ್ಲಿ ಒಂದು ಒಬ್ಬ ಕಂಪ್ಲೇನೆಂಟ್ಗೆ ಒನ್ ಕೋಟಿ ಕೊಡಬೇಕು ಇಲ್ಲಾಂದರೆ ಕಿಡ್ನ್ಯಾಪ್ ಆಗ್ತೀರಾ ಅವ್ರ ಮಗನಿಗೆ ಕಿಡ್ನ್ಯಾಪ್ ಮಾಡ್ತೀವಿ ಅಂತ ಒಂದು ಥ್ರೆಡ್ ಕಾಲ್ ಬಂದಿತ್ತು ಈ ಥ್ರೆಡ್ ಕಾಲ್ ಆಧಾರದ ಮೇಲೆ ನಮ್ಮವರು ತುಂಬ ಒಳ್ಳೆಯ ಕೆಲಸ ಮಾಡಿ ವಿದಿನ್ ಅಂದರೆ ಫಾರ್ಟಿ ಏಯ್ಟ್ ಅವರ್ಸ್ ನಾವು ಹೇಳ್ಬೋದು ವಿದಿನ್ ಫಾರ್ಟಿ ಏಯ್ಟ್ ಅವರ್ಸ್ ಈ ಕೇಸ್ಗೆ ಅವರು ಪತ್ತೆ ಮಾಡಿದ್ದಾರೆ ಅವರು ಯಾಕೆಂದರೆ ಇದರಲ್ಲಿ ಇಂಟ್ರೆಸ್ಟಿಂಗ್ ಅಂದರೆ ನಮ್ಮ ಬ್ಯಾಂಗ್ಳೂರ್ದು ಲಿಂಕ್ ಇತ್ತು ಮತ್ತು ಔಟ್ಸೈಡ್ ಸ್ಟೇಟ್ದು ಲಿಂಕ್ ಇತ್ತು ಸೊ ಎಲ್ಲ ಒಂದು ಟೀಮ್ ಅವರು ಬ್ಯಾಂಗ್ಳೂರ್ ಲೆವೆಲಲ್ಲಿ ಕೆಲಸ ಮಾಡಿದರು ಒಂದು ಟೀಮ್ ಅವರು ತಕ್ಷಣ ಬೇರೆ ರಾಜ್ಯಕ್ಕೆ ಹೋಗಿ ಇದು ಡೆಲ್ಲಿ ಡೆಲ್ಲಿ ಹೋಗಿ ಡೆಲ್ಲಿ ಅದಕ್ಕೆ ಹೋಗಿ ಬಿಟ್ಟು ಅಲ್ಲಿ ಅವರು ನಮ್ಮ ಒಂದು ಟೀಮ್ ಹೋಗಿದ್ರು ಎರಡು ಟೀಮ್ ಅವರು ಪರಸ್ಪರವಾಗಿ ಏನೇನು ಮಾಹಿತಿ ಬಂತು ಆಧಾರ ಮೇಲೆ ಬೇಗನೆ ಒಂದು ಟೋಟಲ್ ಈಗ ಆಸ್ ಆಫ್ ನಾವು ಮೂರು ಜನ ಔಟ್ಸೈಡ್ ಸ್ಟೇಟ್ ಅವರು ಒಬ್ಬ ಇಲ್ಲಿ ಬ್ಯಾಂಗ್ಳೂರವರು ಟೋಟಲ್ ನಾಲ್ಕು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ ಇದರಲ್ಲಿ ಯಾರು ಆರೋಪಿ ಮೇನ್ ಅವರು ಯಾರಿದ್ದಾರೆ ಅವರು ಇಲ್ಲಿ ಇಲ್ಲಿಂದ ಮಾಹಿತಿ ಕೊಟ್ಟಿರ್ಬೋದು ನಮ್ಮ ಪ್ರಕಾರ ಇದು ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅವ್ರಿಗೆ ಮತ್ತು ಕಂಪ್ಲೇನೆಂಟ್ಗೆ ಹಳೆಯದು ಯಾವುದು ಒಂದು ಟ್ರಾನ್ಸಾಕ್ಷನ್ ಆಗಿದೆ ಆ ಟ್ರಾನ್ಸಾಕ್ಷನಲ್ಲಿ ಇವರು ಸ್ಯಾಟಿಸ್ಫೈಡ್ ಇರಲಿಲ್ಲ ಅಂದರೆ ಅವ್ರಿಗೆ ಲಾಸ್ ಆಗಿದೆ ಅಂತ ಅವರು ಮಂಚಲ್ಲಿ ಆ ಥರ ಇಟ್ಕೊಂಡಿದ್ರು ಪ್ಲಸ್ ಯಾರು ಕಂಪ್ಲೇಂಟ್ ಅವ್ರ ಥರ ದುಡ್ಡಿದೆ ಇದೆ ಅಂತ ಆ ನಿಟ್ಟಿನಲ್ಲಿ ಅವ್ರ ಕಡೆಯಿಂದ ದುಡ್ಡು ಎಕ್ಸ್ಟ್ರಾಕ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಕೆಲವರು ಉತ್ತರ ಪ್ರದೇಶ್ ರಾಜ್ಯದ ಕೆಲವರು ಆಂಟಿ ಸೋಷಲ್ ಎಲಿಮೆಂಟ್ಸ್ ಮತ್ತು ಅವ್ರ ಗ್ಯಾಂಗ್ ಜೊತೆಗೆ ಅವ್ರ ಮಾಹಿತಿ ಶೇರ್ ಮಾಡಿ ಇಲ್ಲಿ ಅವ್ರಿಗೆ ಕರೆಸಿದ್ವಿ ಆ್ಯಸ್ ಆಫ್ ನಾವು ನಮ್ಮ ಇನ್ವೆಸ್ಟಿಗೇಷನ್ ಇಲ್ಲಿ ನಡೀತಾ ಇದೆ ಸೊ ಸದ್ಯಕ್ಕೆ ಕೆಲವು ಮಾಹಿತಿ ಬಂದಿದೆ ಅದ ಅದಾದ ಮೇಲೆ ವೆಪನ್ ಮತ್ತು ಎಲ್ಲಿ ಅವರು ಇಲ್ಲಿ ವಾಸ ಮಾಡ್ತಾಯಿದ್ರು ಅದೆಲ್ಲ ಎಲ್ಲ ಗೊತ್ತಾಗ್ತದೆ ಒಂದು ಒಂದೊಂದು ನಾವು ಎಲ್ಲ ಪತ್ತೆ ಮಾಡ್ತೀವಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಯಾಕೆಂದರೆ ಟೆನ್ ಡೇಸ್ ಜುಡಿಷಿಯಲ್ ನಮ್ಮ ಪೊಲೀಸ್ ಕಸ್ಟಡಿ ನಾವು ತೊಗೊಂಡಿದ್ದೀವಿ ಟ್ರಾನ್ಸಿಟ್ ವಾರಂಟ್ ಮೇಲೆ ಮತ್ತು ನಾವು ಯು ಪಿ ಪೊಲೀಸ್ ಜೊತೆಗೆ ಟಚ್ ಅಲ್ಲಿದ್ದೀವಿ ಮತ್ತು ಹರಿಯಾಣ ಪೊಲೀಸ್ ಡೆಲ್ಲಿ ಪೊಲೀಸ್ ಎಲ್ಲರ ಜೊತೆಗೆ ಟಚ್ ಅಲ್ಲಿದ್ದೀವಿ ಸೊ ಇದು ಫಸ್ಟ್ ಆಫ್ ಈ ಥರ ಆಗಿದೆ ಬಟ್ ಇದರಲ್ಲಿ ಯಾವುದು ಇಂಥ ಗ್ಯಾಂಗ್ ಅಥವಾ ಈ ಗ್ಯಾಂಗ್ ಆ ಥರ ಇಲ್ಲ ಒಬ್ಬ ಇಲ್ಲಿ ಲೋಕಲ್ ಪರ್ಸನ್ ಅವ್ರಿಗೆ ಕಂಪ್ಲೇನೆಂಟ್ ಜೊತೆಗೆ ಬಿಸ್ನೆಸ್ ರಾವೆಲ್ರಿ ಬಿಸ್ನೆಸ್ ಹೇಳ್ಬೋದು ಅಥವಾ ಏನೋ ಲಾಸ್ ಆಗಿದೆ ಅಂತ ಹೇಳ್ತಾರವರು ಆ ಡೀಟೇಲ್ಸ್ ನಾವು ಪೇಪರ್ ಅದರ ಮೇಲೆ ವರ್ಕ್ ಮಾಡ್ತೀವಿ ಸದ್ಯಕ್ಕೆ ಈ ಒಂದು ಇನ್ಸಿಡೆಂಟ್ ಮೇಲೆ ತಕ್ಷಣ ನಮ್ಮ ಪೊಲೀಸವರು ಎಲ್ಲಿ ಹೋಗಬೇಕಾಗಿತ್ತು ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ಏನೇನು ಮಾ ಕ್ರಮ ತೊಗೊಳ್ಬೇಕಾಗಿತ್ತು ಅವರು ಟೆಕ್ನಿಕಲ್ ಆಧಾರ್ ಮೇಲೆ ಮತ್ತು ಬೇರೆ ಬೇರೆ ಆಧಾರದ ಮೇಲೆ ಅವರು ಭಾಳ ಒಳ್ಳೆಯ ಕೆಲಸ ಮಾಡಿ ಒಂದು ಪ್ರಕರಣಗೆ ಅಲ್ಲಿಗೆ ನಿಲ್ಲಿಸಿಬಿಟ್ಟಿದ್ರು ಯಾಕೆಂದರೆ ಸುಮಾರು ಹೋಫ ಆಗ್ತಾಯಿದ್ರು ಇಂಥವ್ರು ಫೋನ್ ಮಾಡಿದ್ರು ಅಂಥವ್ರು ಫೋನ್ ಯಾರೂ ಫೋನ್ ಮಾಡಿಲ್ಲ ಫೋನ್ ಯಾರು ಮಾಡಿದರು ಅವರು ಒಂದು ಉದ್ದೇಶಕ್ಕೋಸ್ಕರ ಮಾಡಿದರು ದುಡ್ಡು ತೊಗೊಳಲಿಕ್ಕೆ ಆ ದುಡ್ಡು ಇಲ್ಲೇ ಲೋಕಲ್ ಸೀಮಿತ ಇತ್ತು ಬಟ್ ಅವ್ರ ಅವರೇ ಅವರೇ ಸ್ವತಃ ಒಪ್ಕೊಂಡ್ರು ಹೌದು ನಾನು ಬೇರೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದ ಕರೆಸಿದ್ದೆ ಅವ್ರ ಹತ್ರ ವೆಪನ್ ಮತ್ತು ಬೇರೆ ವೆಹಿ ವೆಹಿಕಲ್ಸ್ ಮತ್ತು ಮೊಬೈಲ್ ಫೋನ್ ಏನೇನು ನಿಧಾನವಾಗಿ ಏನೇನು ಸಿಕ್ಕಿದೆ ನಾವು ಸೀಸ್ ಮಾಡ್ತೀವಿ ವೆಪನ್ ಬಗ್ಗೆ ಕೆಲವೊಂದು ಮಾಹಿತಿ ಬಂದಿದೆ ಅದೂ ನಮ್ಮ ಟೀಮ್ ಅವರು ಅದರಲ್ಲಿ ಏನೊಂದು ಟೀಮ್ ಅಲ್ಲಿ ಕೆಲಸ ಮಾಡ್ತಾ ಅದು ಸಿ ಬೇಗ ನಾವು ಅದನ್ನು